ವಿಜಯಪುರ ಗೌರಿ ಗಣೇಶ ಹಬ್ಬಕ್ಕೆ ತಯಾರಾಗುತ್ತಿವೆ. ಈ ಬಾರಿ ಅಯೋಧ್ಯೆ ರಾಮನ ಗಣೇಶ ಮೂರ್ತಿಗಳು ಬೇಡಿಕೆ. ಹಿಂದೂಗಳ ಪವಿತ್ರ ಹಬ್ಬಗಳಲ್ಲೊಂದಾದ ಗೌರಿ ಗಣೇಶ ಹಬ್ಬವು ದೇಶದಾದ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇದೊಂದು ಭಾವನಾತ್ಮಕ ಹಬ್ಬವಾಗಿದ್ದು, ಸುಮಾರು ಒಂದು ವರ್ಷ ಹಿಂದಿನಿಂದಲೇ ಹಬ್ಬಕ್ಕೆ ಗಣೇಶ ತಯಾರಿಯಾಗುತ್ತವೆ. ವಿಜಯಪುರ ಪಟ್ಟಣದ ರಾಜಗೋಪಾಲ್ ಕುಟುಂಬದವರು ಕಳೆದ ಒಂದು ವರ್ಷಗಳಿಂದಲೂ ಗಣೇಶಗಳನ್ನ ವಿವಿಧ ಬಗೆಯ ಮೂರ್ತಿಗಳು ತಯಾರಿಕೆಯಲ್ಲಿ ತಲ್ಲೀನರಾಗಿದ್ದಾರೆ. ಈ ಬಾರಿ ಗಣೇಶನ ಮೂರ್ತಿಗಳಿಗೆ ಅಯೋಧ್ಯ ರಾಮ ಮಂದಿರದ ಮೂರ್ತಿಗಳು ಹೆಚ್ಚು ಬೇಡಿಕೆ ಇವೆ ಎಂದು ಹೇಳುತ್ತಾರೆ. ವಿಜೃಂಭಣೆಯ ಗಣೇಶೋತ್ಸವ ಇದು ಒಂದೆಡೆಯಾದರೆ, ಮತ್ತೊಂದೆಡೆ ಗ್ರಾಮೀಣ ಭಾಗದ ಯುವಜನರು ಚಂದ ವಸೂಲಿ ಮಾಡಿಕೊಂಡು ಗಣೇಶ ಮೂರ್ತಿಗಳನ್ನು ಖರೀದಿಸಿ ಪ್ರತಿಷ್ಠಾಪನೆ ಮಾಡಿ ಸಡಗರದಿಂದ ಗಣೇಶೋತ್ಸವವನ್ನು ಆಚರಿಸುತ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಭಾವೈಕ್ಯತೆ ಮೆರೆಯುವ ನಿಟ್ಟಿನಲ್ಲಿ ಮುಸ್ಲಿಂ ಕ್ರೈಸ್ತ ಧರ್ಮೀಯ ಯುವಕರು ಹಲವೆಡೆ ಗಣೇಶೋತ್ಸವದಲ್ಲಿ ಭಾಗಿಯಾಗುತ್ತಾರೆ. ಇದರ ಭಾಗವಾಗಿ ಹಬ್ಬವು ಹಲವು ತಿಂಗಳುಗಳು ಬಾಕಿ ಇರುವಾಗಲೇ ಗಣೇಶ ಮೂರ್ತಿಗಳ ತಯಾರಿಕಾ ಕಾರ್ಯವು ಆರಂಭವಾಗುತ್ತವೆ. ರಂಗುರಂಗಿನ ಗಣೇಶ ಮೂರ್ತಿಗಳ ವಿನ್ಯಾಸ. ವಿಜಯಪುರ ಪಟ್ಟಣದ ಚನ್ನರಾಯಪಟ್ಟಣ ರಸ್ತೆಯಲ್ಲಿ ರಾಜಗೋಪಾಲ್ ಕುಟುಂಬದವರು ಸುಮಾರು ನಲವತ್ತು ವರ್ಷಗಳಿಂದ ಈ ಕೆಲಸವನ್ನ ವೃತ್ತಿಯಾಗಿ ಮಾಡಿಕೊಂಡು ಬಂದಿರುತ್ತಾರೆ. ಕಾರ್ಮಿಕರು ಗಣೇಶ ಮೂರ್ತಿಗಳ ತಯಾರಿಕಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಜೇಡಿ ಮಣ್ಣನ್ನ ಸಂಗ್ರಹ ಮಾಡಿ ಐದಾರು ಮಂದಿಯ ತಂಡವು ವಿವಿಧ ವಿನ್ಯಾಸಗಳಲ್ಲಿ ಗಣೇಶ ಮೂರ್ತಿಗಳನ್ನ ತಯಾರಿಸುತ್ತಿದ್ದಾರೆ. ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಮೂರ್ತಿಗಳನ್ನ ತಯಾರಿಸಿದ್ದು, ಬೇಡಿಕೆಯನ್ನ ಆಧರಿಸಿ ಮತ್ತಷ್ಟು ಮೂರ್ತಿಗಳನ್ನ ತಯಾರಿಸುವ ಯೋಜನೆಯಲ್ಲಿದ್ದಾರೆ. ಸದ್ಯಕ್ಕೆ ಐದು, ಮೂರು, ಹತ್ತರಿಂದ ಹದಿನೈದು ಅಡಿಗಳಷ್ಟು ಎತ್ತರ ಮೂರ್ತಿಗಳನ್ನ ತಯಾರಿಸುತ್ತಿದ್ದು, ಯಾರಾದರೂ ಮುಂಗಡವಾಗಿ ಇನ್ನೂ ಎತ್ತರ ಅಥವಾ ವಿನ್ಯಾಸಗಳನ್ನ ಬಯಸಿದ್ರೆ ತಯಾರಿಸಿ ಕೊಡುತ್ತಾರೆ. ಸಂಪೂರ್ಣ ಜೇಡಿಮಣ್ಣಿನ ಮೂರ್ತಿಗಳು ತಯಾರಿಸುತ್ತಿದ್ದು, ಸಿಂಹ, ಹುಲಿ, ನವಿಲು, ಇಲಿ, ಕಮಲ, ಹಸು ಮತ್ತಿತರ ಪೀಠಾಸನ ಗಣಪನ ಮೂರ್ತಿಗಳನ್ನ ನಿರ್ಮಿಸಲಾಗಿದೆ. ಈ ಸಂದರ್ಭದಲ್ಲಿ ಗಣೇಶ ಮೂರ್ತಿಗಳನ್ನ ತಯಾರಿಸುತ್ತಿರುವ ರಾಜಗೋಪಾಲ್ ಮಾತನಾಡಿ, ಪ್ರತಿ ಗೌರಿ ಗಣೇಶ ಹಬ್ಬಕ್ಕೂ ಗಣಪನ ಮೂರ್ತಿಗಳ ತಯಾರಿಕೆಯನ್ನ ಹಬ್ಬದ ಹತ್ತು ತಿಂಗಳ ಮುಂಚಿತವಾಗಿಯೇ ಆರಂಭಿಸಲಾಗುತ್ತದೆ. ವರ್ಷದಿಂದ ವರ್ಷಕ್ಕೆ ಮೂರ್ತಿಗಳ ಎತ್ತರ, ವಿನ್ಯಾಸಗಳಲ್ಲಿ ಬದಲಾವಣೆ ಮತ್ತು ಹೊಸತನಕ್ಕೆ ಒತ್ತು ನೀಡಲಾಗುತ್ತದೆ. ಗಣಪತಿ ತಯಾರಿಕಾ ಗಗನ್ ಮಾತನಾಡಿ, ನಾವು ಗಣೇಶನ ಹಬ್ಬ ಮುಗಿದು ಒಂದು ತಿಂಗಳ ಮಾತ್ರ ಫ್ರೀ ಇರುತ್ತೇವೆ, ಮತ್ತೆ ಹನ್ನೊಂದು ತಿಂಗಳು ಗಣೇಶನ ತಯಾರಿಕೆಯಲ್ಲಿ ಇರುತ್ತೇವೆ. ಈ ಬಾರಿ ಗಣೇಶ ಮೂರ್ತಿಗಳನ್ನ ಜನರ ಬೇಡಿಕೆಯಂತೆ ನಾವೇ ಮಾಡಿಕೊಡುತ್ತೇವೆ. ಮುಂಗಡವಾಗಿ ಅವರು ಬುಕ್ ಮಾಡಿದ್ರೆ ಅವರಿಗೆ ಯಾವ ತರ ಬೇಕಾದರೂ ಗಣೇಶ ಮೂರ್ತಿಗಳನ್ನ ಮಾಡಿಕೊಡುತ್ತೇವೆ ಎಂದರು.
ಇವಾಗ ನಾನು ತೆಕ್ಕೊಟ್ಟಿದ್ದೀನಿ ಅಂತೀನಿ, ಆದರೂ ಅಲ್ಲ.
ತಿರ್ಗಾ ಏನು ತೆಗಿತಾ ಇರೋದು ನೀವು? ತೆಗಿಲ್ಲ ವಿಡಿಯೋನ?
ನಾನು ಬಂದೆ.
ಮೊಬೈಲ್ ಹೋಗೋಣ.
ಸ್ವಾಮಿ ಲಿಂಗನದ ಹಿಂಗನದ.
ಅವ್ರ
ನಾನು ಅಂದ್ಕೊಂಡೆ, ನಾನು ವಾಟ್ಸಪ್ಗೆ ಹಾಕ್ತಾನೆ, ಹಾಂ ಇವತ್ತು ಇದನ್ನ ಹಿಡ್ಕಂತೀರ ಅಂತ.
ಹಾಂ ಹಾಂ ಇಲ್ಲ, ಇದನ್ನ ಪ್ರತಿ ವರ್ಷ
ಎಲ್ಲಿ?
ಅವ್ನು ದಿನೇಶ್ ಮಾಡ್ತಾನೆ, ಅಲ್ಲ ಇದು ಮಾಡ್ತಾನೆ,
ಮಾಡ್ತೀವಲ್ಲ.
ಅಣ್ಣ, ಬೇರೆ ಯಾರ್ದೋ ಮಾಡಲ್ಲ,
ಅದು
ಹಾಂ
ರಾಜಣ್ಣ ಅಷ್ಟೇ ಮಾಡ್ತಾನೆ.
ಇದು ಪ್ರತಿ ವರ್ಷ ಮಾಡ್ತೀವಿ. ಬೇರೆ ಮಾಡೋದು ಕರೀತಾರೆ.
ಅಂತ ಕೇಳಿದ್ದೀನಿ, ಯಾವಾಗ ಬರಲ್ಲ ಯಾವಾಗ ಬರಲ್ಲ ಅಂತ.
ಹ್ಞೂ ಹ್ಞೂ
ಆಯ್ತು ಬರೀ ಇರು ಬರೀ ಇರು ಬರೀ ಇರು. ಅದ್ಯಾರೋ ಬೆಂಗಳೂರಿಗೆ ಹುಡುಗಿ ಬಂದಿದ್ದಂತೆ, ಆ ಹುಡುಗಿ ಕೈ ಮಾಡ್ಸಾನ ಈ ಸರಿ.
ಚೆನ್ನಾಗೈತಲ್ಲ ಇಲ್ಲೆಲ್ಲ ಗಿಡ ಮರಗಳು, ಅದಕ್ಕೆ.
ವಯಸ್ಸಾಗೈತೆ, ಏನು ಮಾತಾಡೋದು ಗೊತ್ತಾಗಲ್ಲ ಬಿಡುಕ. ಇನ್ನು ವಯಸ್ಸು ಚಿಕ್ಕ ಹುಡುಗರು ಮುಂದೆ.
ಯಾರು ಯಾರು ಚಿಕ್ಕ ಹುಡುಗ ನೀನು?
ಲಾಂಗು ರಾಮ್ಲಲ್ಲ ಅವೆಲ್ಲ ಹಾಕೊಟ್ಬಿಡು.
ಯಾಕೆ ಚಿಕ್ಕ ಹುಡುಗ ಇದನ್ನ?
ಆ ವಯಸ್ಸಾಗೈತೆ ಅದಕ್ಕೆಲ್ಲ.
ಇವ್ರು ಹುಡುಗರು, ಇವ್ರು ಹುಡುಗರು ಇವ್ರು ಹುಡುಗರು ಇನ್ನೂ ಏನು ಮಾಡಿ
ಏ ಫುಲ್ಲ ಹಾಕೊಡಪ್ಪ, ತಿರ್ಗೆಲ್ಲ ತಲೆನೋವು
ಅಷ್ಟತ್ರ ಏನು ಬೇಡ ಅಂತ.
ಏ ರಾಮನಲ್ಲ, ರಾಮ ಅಂದ್ರೆ ಇಟ್ಕೊಳ್ಳಲ್ಲ. ಇವಲ್ಲ ಲೇ ಸರಿ ಅವಿಡ್ತಾರೆ ಮಾಡ್ತಾರೆ.
ಇಲ್ಲ ಗಣೇಶ.
ಹ್ಞೂ ಮೊಬೈಲ್ ಹೋಗೋಣ.
ಸ್ವಾಮಿ ಲಿಂಗನದ ಹಿಂಗನದ.
ಅವ್ರ
ನಾನು ಅಂದ್ಕೊಂಡೆ, ನಾನು ವಾಟ್ಸಪ್ಗೆ ಹಾಕ್ತಾನೆ, ಹಾಂ ಇವತ್ತು ಇದನ್ನ ಹಿಡ್ಕಂತೀರ ಅಂತ.
ಹಾಂ ಹಾಂ ಇಲ್ಲ, ಇದನ್ನ ಪ್ರತಿ ವರ್ಷ
ಎಲ್ಲಿ?
ಅವ್ನು ದಿನೇಶ್ ಮಾಡ್ತಾನೆ, ಅಲ್ಲ ಇದು ಮಾಡ್ತಾನೆ,
ಮಾಡ್ತೀವಲ್ಲ.
ಅಣ್ಣ, ಬೇರೆ ಯಾರ್ದೋ ಮಾಡಲ್ಲ,
ಅದು
ಹಾಂ
ರಾಜಣ್ಣ ಅಷ್ಟೇ ಮಾಡ್ತಾನೆ.
ಇದು ಪ್ರತಿ ವರ್ಷ ಮಾಡ್ತೀವಿ. ಬೇರೆ ಮಾಡೋದು ಕರೀತಾರೆ.
ಅಂತ ಕೇಳಿದ್ದೀನಿ, ಯಾವಾಗ ಬರಲ್ಲ ಯಾವಾಗ ಬರಲ್ಲ ಅಂತ.
ಹ್ಞೂ ಹ್ಞೂ
ಆಯ್ತು ಬರೀ ಇರು ಬರೀ ಇರು ಬರೀ ಇರು. ಅದ್ಯಾರೋ ಬೆಂಗಳೂರಿಗೆ ಹುಡುಗಿ ಬಂದಿದ್ದಂತೆ, ಆ ಹುಡುಗಿ ಕೈ ಮಾಡ್ಸಾನ ಈ ಸರಿ.
ಚೆನ್ನಾಗೈತಲ್ಲ ಇಲ್ಲೆಲ್ಲ ಗಿಡ ಮರಗಳು, ಅದಕ್ಕೆ.
ವಯಸ್ಸಾಗೈತೆ, ಏನು ಮಾತಾಡೋದು ಗೊತ್ತಾಗಲ್ಲ ಬಿಡುಕ. ಇನ್ನು ವಯಸ್ಸು ಚಿಕ್ಕ ಹುಡುಗರು ಮುಂದೆ.
ಯಾರು ಯಾರು ಚಿಕ್ಕ ಹುಡುಗ ನೀನು?
ಲಾಂಗು ರಾಮ್ಲಲ್ಲ ಅವೆಲ್ಲ ಹಾಕೊಟ್ಬಿಡು.
ಯಾಕೆ ಚಿಕ್ಕ ಹುಡುಗ ಇದನ್ನ?
ಆ ವಯಸ್ಸಾಗೈತೆ ಅದಕ್ಕೆಲ್ಲ.
ಇವ್ರು ಹುಡುಗರು, ಇವ್ರು ಹುಡುಗರು ಇವ್ರು ಹುಡುಗರು ಇನ್ನೂ ಏನು ಮಾಡಿ
ಏ ಫುಲ್ಲ ಹಾಕೊಡಪ್ಪ, ತಿರ್ಗೆಲ್ಲ ತಲೆನೋವು.
ಅಷ್ಟತ್ರ ಏನು ಬೇಡ ಅಂತ.
ಏ ರಾಮನಲ್ಲ, ರಾಮ ಅಂದ್ರೆ ಇಟ್ಕೊಳ್ಳಲ್ಲ. ಇವಲ್ಲ ಲೇ ಸರಿ ಅವಿಡ್ತಾರೆ ಮಾಡ್ತಾರೆ.
ಇಲ್ಲ ಗಣೇಶ.
ವರ್ಷಕ್ಕೊಂದೊಂದು ಟ್ರೆಂಡ್ ಇದೆ, ಆ ಟ್ರೆಂಡ್ ಮಾಡ್ತಾ ಇದ್ದೀವಿ. ಬರೋ ವರ್ಷಕ್ಕೆ ಬೇರೆ ಬೇರೆ ಬರ್ತಾ ಇರ್ತವೆ.
ಹಾಂ, ಎಷ್ಟು ಗಣಪತಿಗಳು ಮಾಡಿದರೆ, ಎಲ್ಲೆಲ್ಲಿ ಕಳಿಸ್ಕೊಡ್ತೀರಿ?
ನಾವೊಂದು ಇನ್ನೂರು ಮುನ್ನೂರು ಮಾಡಿದ್ದೀರಿ.
ಹ್ಞೂ.
ಮಂಡ್ಯ, ಮೈಸೂರು ಈ ಥರ ಎಲ್ಲ ದೂರ ಬರ ಹೋಗ್ತೈತೆ ನಮ್ಮದೆಲ್ಲ.
ಹಾಂ. ಹಾಂ, ಇದಕ್ಕೆ ಜಾಸ್ತಿ ಬೇಡಿಕೆ ಇದೆಯಾ?
ಬೇಡಿಕೆ ಇದೆ. ರಾಮ ಮಂದಿರದ್ದು, ರಾಮಲಲ್ಲದು ಈ ಸರಿ ಟ್ರೆಂಡು ಎಲ್ಲ ಆಗೋಗ್ಬಿಟ್ಟಿದೆ.
ಹಾಂ.
ಆದ್ರೂ ಆರ್ಡ್ರ್ ಕೊಡ್ತಾ ಇದ್ದಾರೆ, ಮತ್ತೆ ತಿರುಗಿ ಮಾಡಿಸ್ತಾ ಇದ್ದೀರಿ.
ಹಾಂ.
ರಾಮ ಮಂದಿರ ಮಾಡೋದ್ರಿಂದ ಈ ವರ್ಷದಿಂದ ಅವರು ಸ್ವಲ್ಪ ಬೇಡಿಕೆ ಜಾಸ್ತಿ ಆಗಿದೆ.
ಸಾಕಷ್ಟು ನೀವು ಮಣ್ಣದೇ ಮಾಡೋವಂಥದ್ದು.
ಮಣ್ಣದೇ ಮಾಡೋದು, ಪಿ ಎ ಪಿ ಮಾಡೋದೇ ಇಲ್ಲ.
ಹಾಂ.
ಸರ್ಕಾರದವರು ಪಿ ಎ ಪಿ ಬೇರೆ ಕಡೆ ಮಾಡೋದನ್ನ ಅವರು ಬ್ಯಾನ್ ಮಾಡಬೇಕು.
ಹ್ಞೂ.
ಸರ್ಕಾರದವರು ಅವ್ರು ಯಾಕಂದರೆ ಅವರೇ ಇದು ತಗೊಂಡು ಹಬ್ಬಕ್ಕೆ ತಗೊಂಡು ಇದು ಮಾಡಬೇಕು. ಆಮೇಲೆ ಗಣೇಶ ಹಬ್ಬ ಆದಮೇಲೆ ಗಣೇಶ ಹಬ್ಬದ ದಿವಸ ತಂದಿಕ್ಕಿದ್ರೆ ಸರ್ಕಾರದವ್ರು ಏನು ಮಾಡ್ತಾರೆ ಅನ್ನೋದು ಪ್ರಶ್ನೆ ನೀವು ಹಾಕಬೇಕು.
ಹ್ಞೂ.
ಇವಾಗೇನೋ ಗ ನಮ್ಮ ಮಣ್ಣಿದೇ ಮಾಡ್ತಾಯಿದ್ರೆ ಇಲ್ಲಿ ಮಣ್ಣದ್ದು ಎಲ್ಲಿ ಇಕ್ಕಿಲ್ಲ. ನಾಳೆ ಬೆಳಿಗ್ಗೆ ಹಬ್ಬದ ದಿವಸ ತಗೊಂಬಂದು ಪ್ರತಿಷ್ಠಾಪನೆ ಮಾಡಿದ್ರೆ ಪಿ ಎ ಪಿ ಗಣೇಶನ, ಅದ್ರ ಬಗ್ಗೆ ನೀವು ಪ್ರಶ್ನೆ ಹಾಕ್ಬೇಕು ಅವ್ರಿಗೆ, ಸರ್ಕಾರದವ್ರಿಗೆ ನೀವು ಹಾಕಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಹ್ಞೂ. ಎಷ್ಟು ಮಾಡಿದ್ದೀರ ಗಣೇಶನ?
ಯಾವ್ದು ನಾವೊಂದು ಇನ್ನೂರು ಮುನ್ನೂರು ಮಾಡಿದ್ದೀವಿ.
ದೊಡ್ಡ ಗಣೇಶನೆಲ್ಲ ಮಾಡಿದ್ದೀರಿ.
ಹ್ಞೂ, ಗಣೇಶ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಗೋಪಾಲ್ ಅಂತ, ವಿಜಯಪುರ.
ಇದ್ದೀರಾ ಮತ್ತು ಪರಿಸರ ಸ್ನೇಹಿಗೆ ಯಾವ ರೀತಿ ಮಾಡ್ತಾ ಇದ್ದೀರಾ?
ನಾವು ಮಾಡೋದು ಅವತ್ತಿಂದನೂ ಮಾಡ್ಕೊಂಬತ್ತಾರೆ ಹಂಡ್ರೆಡ್ ಪರ್ಸೆಂಟ್ ಕ್ಲೇ. ಅದು ಬಿಟ್ಟು ನಾವು ಬೇರೆ ಏನೂ ಗಣೇಶ ನಾವು ತಯಾರಿಸಲ್ಲ. ಹಂಡ್ರೆಡ್ ಪರ್ಸೆಂಟ್ ಕ್ಲೇಯಲ್ಲೇ ಮಾಡ್ತೀರಿ. ಗ್ರಾಹಕರು ಅಷ್ಟೇ ತಗೊಂಡವರೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕ್ಲೇಯಲ್ಲೇ ತಗೊಳ್ತಾ ಇದ್ದಾರೆ. ನಾವು ಯಾವುದೇ ರೀತಿ ಈ ಸಲ ಏನು ಟ್ರೆಂಡಿಂಗ್ ನಡೀತಾ ಇದೆ ಆ ಟ್ರೆಂಡಿಂಗ್ ಗಣೇಶನೇ ಮಾಡ್ತೀವಿ. ಯಾಕಂದ್ರೆ ಈಗ ಮುಂಬೈ ಸ್ಟೈಲ್ ಗಣೇಶ ಕೇಳ್ತಾರೆ, ಆಮೇಲೆ ರಾಮಲಲ್ಲ ಗಣೇಶ ಕೇಳ್ತಾ ಇದ್ರು, ರಾಮ ಮಂದಿರ ಗಣೇಶ ಕೇಳ್ತಾ ಇದ್ರು. ಆ ರೀತಿ ಯಾವುದೇ ಟ್ರೆಂಡಿಂಗ್ ಏನು ನಡೀತಾ ಇದೆ ಅದೇ ಥರ ಗಣೇಶನೇ ಮಾಡ್ತೀವಿ. ಅದೇ ಥರನೇ ನಾವು ಗಣೇಶನ ಯಾವ ಕೇಳ್ತಾರೋ ಅದೇ ಥರನೇ ನಾವು ಮಾಡ್ಕೊಡ್ತಾ ಇದ್ದೀವಿ. ನಾವೀಗ ಒಂದು ತಿಂಗಳು ಅಷ್ಟೇ ನಾವು ಗ್ಯಾಪ್ ಕೊಡ್ತೀವಿ. ಒಂದು ತಿಂಗಳಾದ್ಮೇಲೆ ಸತತವಾಗಿ ಒಂದು ಹತ್ತು ತಿಂಗಳಿಂದ ಹನ್ನೊಂದು ತಿಂಗಳು ನಾವು ಗಣೇಶ ಮಾಡ್ಕೊಂಡೇ ಬರ್ತಾ ಇರ್ತೀವಿ. ಒಂದು ಮೂರು ನಾಲ್ಕು ತಿಂಗಳಿದ್ದಂಗೆ ಪೇಂಟಿಂಗ್ ಸ್ಟಾರ್ಟ್ ಮಾಡ್ತೀವಿ. ಅದೇ ರೀತಿ ನಾವು ಯಾವ ಥರ ನಾವು ಪೇಂಟಿಂಗ್ ಮಾಡ್ತೀರಿ, ಯಾವ ಥರ ಗಣೇಶ ಮಾಡ್ತೀರಿ, ಆ ಥರನೇ ನಮ್ಗೆ ಗ್ರಾಹಕರು ನಮ್ಗೆ ಬಂದು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಎಲ್ಲೆಲ್ಲೆಲ್ಲ ಹೋಗುತ್ತೆ ಇಲ್ಲಿಂದ?
ನಮ್ಮದು ಹೋಲ್ಸೇಲ್ ಎಲ್ಲ ಕೊಡ್ತೀವಿ. ಹೋಲ್ಸೇಲು ಮಂಡ್ಯ, ಮೈಸೂರು, ಹಾಸನ್ನು, ಶಿವಮೊಗ್ಗ, ಈ ಕಡೆ ಕೋಲಾರ, ಕೆ ಜಿ ಎಫ್, ಹೊಸಕೋಟೆ ಈ ಕಡೆ ಎಲ್ಲ ಹೋಗುತ್ತೆ ನಮ್ದು.
ಮತ್ತು ಈಗ ಕೆಲವೊಂದು ಕೆಮಿಕಲ್ ಪೇಂಟ್ಸ್ ಇರುತ್ತೆ ಅಂತಾರೆ, ನೀವು ಯಾವ ರೀತಿ ಪರಿಸರ ಸ್ನೇಹಿ?
ಕೆಮಿಕಲ್ ಪೇಂಟ್ಸ್ ಇರುತ್ತೆ, ಅದಕ್ಕೆ ಪಿ ಒ ಪಿ ಗಣೇಶನ್ಗೆ ಯೂಸ್ ಮಾಡ್ತಾರೆ. ನಾವೇನಿದ್ರು ವಾಟರ್ ಬೇಸ್ ಯೂಸ್ ಮಾಡೋದು. ವಾಟರ್ ಅಂದ್ರೆ ಏನು, ಇವಾಗ ನಾವು ನೀರಿಗೆ ಬಿಟ್ಟಿದ ತಕ್ಷಣ ವಾಟ್ರಲ್ಲಿ ಕರ್ಗು ಬಿಡೋದು, ಆ ಥರದೇ ನಾವು ಪೇಂಟ್ ಯೂಸ್ ಮಾಡೋದು. ಹಂಡ್ರೆಡ್ ಪರ್ಸೆಂಟ್ ವಾಟ್ರೇ ಯೂಸ್ ಮಾಡೋದು. ಎಲ್ಲ ಒಂದು ಪರ್ಸೆಂಟ್ ಏನಾನ ಇದ್ರೆ ಇದಕ್ಕೆ ಇರ್ಬೋದು, ಕೆಮಿಕಲ್ ಇರ್ಬೋದು ಅಷ್ಟೇ. ಒಂದು ಪರ್ಸೆಂಟ್ ಬಿಟ್ಟು ninety percent ninety nine percent ನಾವು ಹಂಡ್ರೆಡ್ ಪರ್ಸೆಂಟ್ ಇಕೋ ಫ್ರೆಂಡ್ಲಿ ಮಾಡ್ತೀವಿ.
ಈ ಮಣ್ಣೆಲ್ಲ ಜೇಡಿ ಮಣ್ಣು ಇದು ಮಾಡಿ.
ಹಾಂ ಹೌದು, ಹಂಡ್ರೆಡ್ ಪರ್ಸೆಂಟ್ ಜೇಡಿ ಮಣ್ಣಿಂದಾನೇ ನಾವು ಕೆರೆಯಿಂದ ತರಿಸಿ ಮಣ್ಣನ್ನು ಆ ಜೇಡಿ ಮಣ್ಣಲ್ಲೇ ನಾವು ಮಾಡ್ತೀವಿ.
ಓಕೆ, ಈ ಬಾರಿ ಸಾಕಷ್ಟು ಬೇಡಿಕೆ ಇದೆಯಾ?
ಈ ಸರಿ ಸಾಕಷ್ಟು ಬೇಡಿಕೆ ಇದೆ. ಆದರೆ ನಮ್ಮ ಗಣೇಶ ಕೂರಿಸ್ತಾರಲ್ಲ ಮಂಡ್ಲಿಗಳು, ಅವರೆಲ್ಲ ಯುವಕರು ಏನಂದ್ರೆ ನಮ್ಗೆ ಚೆನ್ನಾಗಿರೋ ಚೆನ್ನಾಗಿರೋ ಗಣೇಶ ಬೇಕು ಅಂತ ಬರ್ತಾರೆ. ಒಂದು ಮೂರ್ ನಾಲ್ಕು ತಿಂಗಳು ಮುಂಚೆ ಬಂದ್ರೆ ನಾವು ಯಾವ ಥರ ಬೇಕಾದ್ರೂ ಗಣೇಶ ಮಾಡ್ಕೊಡ್ತಾ ಇದೀವಿ.
ಹ್ಞೂ.
ಯಾವ ಥರ ಡಿಸೈನ್ ಕೇಳ್ತಾರಲ್ವ, ವೆರೈಟಿ ವೆರೈಟಿ ಡಿಸೈನ್ ಕೇಳಿದವ್ರು ನಾವೆಲ್ಲ ಮಾಡ್ಕೊಡ್ತಾ ಇದೀವಿ ಅದೇ ಥರ.
ಓಕೆ, ನಿಮ್ಮ ಹೆಸರು?
ಗಗನ್ ಅಂತ.
ಓಕೆ.